ಇದು ಗುಡ್ಡದ ಒಡಲಿನಲ್ಲಿ ಸುರಂಗವನ್ನ ಕೊರೆದು ಗಂಗಾಮಾತೆಯನ್ನ ಒಲಿಸಿಕೊಂಡಂತಹ ರೈತರ ಯಶೋಗಾಥೆ. ದಕ್ಷಿಣ ಕನ್ನಡದ ಹಲವು ಭಾಗಗಳಲ್ಲಿ ಇಂದಿಗೂ ಕೂಡ ಇಂತಹ ಸುರಂಗಗಳು ಜೀವಂತವಾಗಿದೆ. ಸುಮಾರು ಅರವತ್ತ ನಾಲ್ಕು ವರ್ಷಗಳ ಇತಿಹಾಸವನ್ನ ಈ ಸುರಂಗ ಹೊಂದಿದೆ.
ನಮ್ಮ ಮನೆ ಉಪಯೋಗಕ್ಕೆ ಬೇಕಾದ ನೀರು ಸಿಗ್ತದೆ ಅಲ್ಲಿ.
ಹ್ಮ್
ಆದರೆ ಆ ಸುರಂಗ ಅರವತ್ತು ಅರವತ್ತೊಂದನೇ ಇಸವಿಯಲ್ಲಿ ಹೊಸ ಮನೆ ಮಾಡುವಾಗ ತೆಗೆದಂಥ ಸುರಂಗ ಇದು. ಹೊರಗಿಂದ ಸೂರ್ಯನ ಬೆಳಕಿಗೆ ಕನ್ನಡಿಯಲ್ಲಿ ಪ್ರತಿಫಲನ ಮಾಡಿ ಅದೇ ಬೆಳಕಿನಲ್ಲಿ ತೆಗೆದದ್ದು.
ಒಳಗ್ ಹೋದಾಗ ಅದ್ರ ಮಣ್ಣು ಎಲ್ಲ ಹೊರಗ್ ತರುವಂತದ್ದು ಹೇಗ್ ಮಾಡಿದ್ರಿ?
ಮಣ್ಣು ಅಗೀಲಿಗೆ ಒಬ್ಬ ಅಗೀತಾನೆ, ನಾವು ಹಾಳೆಯಲ್ಲಿ ಹಿಡ್ಕೊಂಡು ಬರ್ತೇವೆ.
ಹ್ಮ್ ಇಲ್ಲಿ ಗುಡ್ಡ ಇದೆ, ಅದರ ಮೇಲೆ ತೋಟ ಇದೆ, ಅಷ್ಟೊಂದು ಧೈರ್ಯ ಹೇಗೆ ಅಂತ? ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಗುಡ್ಡದ ಒಡಲಿನಲ್ಲಿ ಸುರಂಗವನ್ನ ಕೊರೆದು ಗಂಗಾಮಾತೆಯನ್ನ ಒಲಿಸಿಕೊಂಡಂತಹ ರೈತರ ಯಶೋಗಾಥೆ. ಜಾಗರೂಕತೆಯಿಂದ ಪರಿಶ್ರಮದಿಂದ ಮುಂದೆ ಸಾಗಿದ್ರೆ ಸಣ್ಣದಾಗಿರುವಂತಹ ಗುಹೆ ಸಿಗುತ್ತೆ, ಅದರ ಒಳಗೆ ನೀರಿನ ಚಿಲುಮೆಯೇ ಇದೆ. ಇದು ರೈತರ ಜೀವಾಳ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಹಲವಾರು ಭಾಗದ ರೈತರಲ್ಲಿ ನೀರಿನ ಮೂಲ ಯಾವುದು ಅಂತ ಕೇಳಿದ್ರೆ ಅವರು ಕೆರೆ, ಬಾವಿ, ಬೋರ್ವೆಲ್, ಇನ್ನೊಂದಿಷ್ಟು ಜನ ನದಿ ಅಂತ ಹೇಳ್ಬೋದು. ಆದ್ರೆ ನಮ್ಮ ದಕ್ಷಿಣ ಕನ್ನಡ ಭಾಗದ ರೈತರು ಇನ್ನೊಂದಿಷ್ಟು ಮುಂದೆ ಸಾಗಿ ಗುಡ್ಡದಲ್ಲಿ ತಮ್ಗೆ ಮನೆಯಲ್ಲೇ ಅನುಕೂಲ ಆಗೋ ರೀತಿಯಾಗಿ ಸುರಂಗವನ್ನ ಕೊರೆದು ಅಲ್ಲಿ ನೀರಿನ ನಿಧಿಯನ್ನ ಕಂಡುಕೊಂಡಿದ್ದಾರೆ. ಎಸ್, ನಾವಿವತ್ತು ಹಲವಾರು ಕಡೆಗಳಲ್ಲಿ ಸುರಂಗ ಕೊರೆದಿರುವಂತಹ ರೈತರ ಯಶೋಗಾಥೆಯನ್ನ ಕೇಳಿರ್ತೀವಿ. ಹಾಗೇನೆ ಇವತ್ತು ನಾವು ತುಂಬಾ ಹಳೆಯದಾಗಿರುವಂತಹ ಸುರಂಗವನ್ನ ನಿಮ್ಗೆ ತೋರಿಸೋದಿಕ್ಕಾಗಿ ಬಂದಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಟ್ಟಂಪಾಡಿಯ ದರ್ಬೆಯಲ್ಲಿ ಇರುವಂತಹ ಮಹಾಬಲೇಶ್ವರ ಭಟ್ ಇವರ ಒಂದು ಮನೆಯಲ್ಲಿ ಕೂಡ ಸುರಂಗ ಇದೆ. ಇದು ನಿನ್ನೆ ಮೊನ್ನೆ ಕೊರೆದಂತಹ ಸುರಂಗ ಅಲ್ಲ, ಸುಮಾರು ಅರವತ್ತ ನಾಲ್ಕು ವರ್ಷಗಳ ಇತಿಹಾಸವನ್ನ ಈ ಸುರಂಗ ಹೊಂದಿದೆ. ಎಸ್, ಹಾಗಾದ್ರೆ ಬನ್ನಿ ಮಹಾಬಲ ಭಟ್ ಸರ್ ಜೊತೆ ಮಾತನಾಡ್ಬೇಕು. ಅದ್ರ ಜೊತೆಗೇನೆ ಸುರಂಗ ಕೊರೆಯೋದಿಕ್ಕೆ ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ, ಇವಾಗ ನೀರು ಎಷ್ಟು ಸಿಗ್ತಾ ಇದೆ, ಇವೆಲ್ಲವನ್ನ ಕೂಡ ಕೇಳೋಣ. ನಮಸ್ತೆ ಸರ್. ಭಗೀರಥ ಪ್ರಯತ್ನ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಷ್ಟೊಂದು ಆಳವಾಗಿರುವಂತ ಸುರಂಗ, ಅದ್ರಲ್ಲಿ ನೀರನ್ನ ಕಂಡುಕೊಂಡಿದ್ದೀರಾ. ಇವಾಗ ಎಷ್ಟು ನೀರು ಸಿಗ್ತಾ ಇದೆ ಸರ್?
ನಮ್ಮ ಮನೆ ಉಪಯೋಗಕ್ಕೆ ಬೇಕಾದ ನೀರು ಸಿಗ್ತದೆ ಅಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ಈ ಸುರಂಗ ನಾವು ತೋಟದ ಉಪಯೋಗಕ್ಕಂತ ತೆಗೆದದ್ದು.
ಹ್ಮ್ ಹ್ಮ್
ಆದರೆ ಆ ಸುರಂಗ ಅರವತ್ತು ಅರವತ್ತೊಂದನೇ ಇಸವಿಯಲ್ಲಿ ನಾವು ತಂದೆ ದೊಡ್ಡ ತಂದೆ ಅವರು ಹಿರಿಯರು ಪಾಲಾಗುವ ಡೇವಿಡ್ ಆಗುವಾಗ ಮನೆ ಹೊಸ ಮನೆ ಮಾಡುವಾಗ ತೆಗೆದಂಥ ಸುರಂಗ.
ಹ್ಮ್ ಹ್ಮ್
ಅದರ ಮೇ ಆವಾಗ ನೀರು ಸಿಕ್ಕಿ ನೀರು ಆಮೇಲೆ ನೀರು ಇಲ್ಲ ಅಂತ ಆಗಿಲ್ಲ. ಇಷ್ಟು ವರ್ಷವು ಅರವತ್ನಾಲ್ಕು ವರ್ಷದಿಂದ ನೀರು ಇಲ್ಲದಾಗಿಲ್ಲ.
ಹ್ಮ್ ಹ್ಮ್
ಮನೆ ಉಪಯೋಗ ಅಂದರೆ ನಾವು ಐದಾರು ಜನ ಮನೆ ಮೆಂಬರ್ ಇದ್ದೇವೆ.
ಹ್ಮ್ ಹ್ಮ್
ನಮಗೆ ಮನೆ ಉಪಯೋಗಕ್ಕೆ ಅಥವಾ ಒಂದು ಐದಾರು ಹಸುಗಳಿಗೆ ಇಷ್ಟು ನಮಗೆ ಮನೆ ಎಲ್ಲ ವ್ಯವಹಾರಕ್ಕೂ ನೀರಲ್ಲಿ ಬರ್ತಾ ಇದೆ.
ಹ್ಮ್ ಒಂದು ತೋಟಕ್ಕೆ ಯೂಸ್ ಮಾಡ್ತೀರಾ, ಇನ್ನೊಂದು ಮನೆಗೆ ಬೇಕಾಗಿರೋದಕ್ಕೆ ಯೂಸ್ ಮಾಡ್ತೀರಾ.
ಹೌದು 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 ಅರವತ್ನಾಲ್ಕು ವರ್ಷ.
ಅದಕ್ಕೆ ಅರವತ್ನಾಲ್ಕು ವರ್ಷ. ಆ ಮತ್ತೊಂದಕ್ಕೆ?
ಮತ್ತೊಂದಕ್ಕೆ ಅದು ಎಪ್ಪತ್ತೊಂಬತ್ತನೇ ಇಸವಿಯಲ್ಲಿ ಅಂದರೆ ಮೂವತ್ತೈದು ಅದೇ ಮೂವತ್ತೈದು ಅಲ್ಲ ನಲವತ್ತೈದು ನಲವತ್ತೈದು ವರ್ಷ ಆಯಿತು.
ಹಾ ಹ್ಮ್
ನಲವತ್ತೈದು ನಲವತ್ತೈದು.
ನಲವತ್ತೈದು ವರ್ಷ ಆಯ್ತು. ಓಕೆ ಸರ್, ಎಷ್ಟು ಕಷ್ಟಪಟ್ಟಿದ್ದೀರಾ ಸರ್ ಅಂತ ಅದನ್ನ ಕೊರಿಬೇಕಾದ್ರೆ ಆ ಒಂದು ಪ್ರೊಸೆಸ್ ಹೇಗಿರುತ್ತೆ ಅಂತ?
ಆ ಮೊದಲು ತೆಗೆದ ಸುರಂಗ ಅದು ಯಾವ ಥರ ತೆಗೆದ್ರು ಗೊತ್ತಿಲ್ಲ. ಅದು ಒಳಗೆ ದೀಪ, ಯಾವುದೇ ಎಣ್ಣೆ ದೀಪ ಇಟ್ಟು ತೆಗೆದದ್ದು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನು ನಾನು ನನಗೆ ಹತ್ತು ಹನ್ನೊಂದು ವರ್ಷ ಪ್ರಾಯದಲ್ಲಿ ಅದು ಹೇಗೆ ನೆನಪಿಲ್ಲ ನನಗೆ.
ಹ್ಮ್ ಹ್ಮ್
ಆದರೆ ಈ ಸುರಂಗ ಮತ್ತೊಂದು ಸುರಂಗ ಇದೆಯಲ್ಲ, ಇದು ಹೊರಗಿಂದ ಸೂರ್ಯನ ಬೆಳಕಿಗೆ ಕನ್ನಡಿಯಲ್ಲಿ ಪ್ರತಿಫಲನ ಮಾಡಿ ಅದೇ ಬೆಳಕಿನಲ್ಲಿ ತೆಗೆದದ್ದು ತೆಗೆಯೋ ಜನ.
ಹ್ಮ್ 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 ಹ್ಮ್
ಆವಾಗ ಆದರೆ ಆ ತೆಗೆದ ಸಮಯದಲ್ಲಿ ಇದರಲ್ಲಿ ನೀರು ಸಿಕ್ಕಿಲ್ಲ.
ಹ್ಮ್
ಆಮೇಲೆ ಮತ್ತೊಬ್ಬರು ನೀರು ಹೇಳುವವರು ಒಳಗೆ ಹೋಗಿ ನೀವು ಸ್ವಲ್ಪ ಆಳ ಮಾಡಿ ಅಂತೇಳಿ ಮೇಲೆ ಒಂದೂವರೆ ಫೀಟ್ ಆಳ ಮಾಡುವಾಗ ನಮಗೆ ನೀರು ಸಿಕ್ಕಿತ್ತು.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಮಣ್ಣು ಬೀಳಕ್ಕೆ ಶುರುವಾಯಿತು. ನಾವು ಅದಕ್ಕೆ ಮುಚ್ಚಿಟ್ಟು ಆಮೇಲೆ ಕಲ್ಲು ಹಾಕಿ ಮುಚ್ಚಿ ನೀರು ಬರ್ತಾ ಇದೆ ಇವಾಗಲೂ.
ಹ್ಮ್
ಅದು ಹೊರಗೆ ಸ್ವಲ್ಪ ಮೇಲೆ ಮಣ್ಣು ಬಿದ್ದರೂ ಕೂಡ ನಿಮ್ಗೆ ನೀರೇ ತೊಂದರೆ ಆಗೋದಿಲ್ಲ, ಅಷ್ಟು ಕ್ಲೀನಾಗಿ ಬರ್ತದೆ ನೀರು.
ಹ್ಮ್ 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 ಎಷ್ಟು ಜನ ಸೇರ್ಕೊಂಡು ಇದು ಮಾಡಿದ್ದದನ್ನ?
ಅಷ್ಟು ಇದೇ ನೀರಲ್ಲಿ ಬರ್ತಾ ಇದೆ ನೀರು. ಅದು ಕೂಲಿ ಕೆಲಸ ಮಾಡಿದ್ದು ಎರಡು ಜನ ತೆಗೆದು, ಆದರೆ ಅದು ಎರಡು ವರ್ಷ ಒಂದು ಎರಡು ವರ್ಷ ಬಿಟ್ಟು ನಾನು ನನ್ನ ತಮ್ಮಂದಿರು ಸೇರಿ ಮಾಡಿದಂಥ ಕೆಲಸ.
ಹ್ಮ್ ಹ್ಮ್
ಆ ವಾಪಸ್ ನೀರು ನೀರು ಸಿಗುವ ಸಮಯದಲ್ಲಿ ಹಗಲಲ್ಲಿ
ಹ್ಮ್ ಹ್ಮ್ ಹಗಲಲ್ಲೇ ಮಾಡಿರುವಂತದ್ದು. ಎಷ್ಟು ಟೈಮ್ ತಕೊಂಡಿದೆ ಅಂತ, ಎಷ್ಟು ತಿಂಗಳಾಗಿದೆ ಇಲ್ಲ ವರ್ಷವೇ ಆಗಿದೆ ಅಂತ?
ಒಂದು ಎರಡು ತಿಂಗಳಾಗಿರ್ಬೋದು, ಎರಡು ತಿಂಗಳಾಗಿರ್ಬೋದು.
ಹ್ಮ್ ಎರಡು ತಿಂಗಳ ಪರಿಶ್ರಮ.
ಅದು ಈ ಸುರಂಗ ತೆಗೆಯುವಾಗೆಲ್ಲ ಮಳೆಗಾಲ ತೆಗೆಯುವಾಗಿಲ್ಲ, ಇಲ್ಲ ಮಣ್ಣು ಮೆತ್ತಗಿರ್ತದೆ.
ಹ್ಮ್ ಹಾ ಹ್ಮ್ ಹ್ಮ್
ಇದನ್ನು ಮಾರ್ಚಿಯ ಮೇಲೆ ತೆಗಿಬೇಕು ಸುರಂಗ.
ಹ್ಮ್ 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 ಪ್ರಾರಂಭದಿಂದ ಇಲ್ಲಿವರೆಗೂ ನೀರಂತೂ ಬತ್ತಿಲ್ಲ, ನೀರು ಕಂಟಿನ್ಯೂಸ್ ಆಗಿ.
ಮಾರ್ಚಿಯ ಮೇಲೆ ತೆಗೆದದ್ದು ಈ ಸುರಂಗ. ನೀರು ಬತ್ತಿಲ್ಲ ಆ ಸುರಂಗದಲ್ಲಿ ಅಂತ ನಮಗೆ ಅರವತ್ನಾಲ್ಕು ವರ್ಷ ನೀರು ಇಲ್ಲ ಅಂತ ಹಾಗೆ ಇಲ್ಲ, ಮನೆ ಖರ್ಚಿಗೆ ಧಾರಾಳ ಬರ್ತಾ ಇದೆ ಮನೆ ಆ ಸುರಂಗ.
ಹ್ಮ್ ಓಕೆ, ಇವಾಗ ಇಲ್ಲಿನೇ ನೀರಿದೆ ಅಂತ ಗೊತ್ತಾಗೋದು ಹೇಗೆ ಅಂತ ನಿಮ್ಗೆ?
ಅದು ನೀರು ಹೇಳುವ ಜಲ ತಜ್ಞರು ಈ ಸುರಂಗಕ್ಕೆ ಹೇಳಿದ್ದು.
ಹಾ ಬರ್ತಾರೆ. ಹ್ಮ್
ಅದಕ್ಕೆ ನನ್ನ ತಂದೆಯವರೇ ಅಲ್ಲಿ ನೀರು ಇರ್ಬೋದು ಉಂಟು ಅಂತ ಧೈರ್ಯ ಇರ್ತದೆ ಮನೆ ಕಟ್ಟುವಾಗ.
ಹ್ಮ್
ನಾವು ಮನೆಯಲ್ಲಿ ಮಾಡು ಮನೆ ನಿಘಂಟು ಮಾಡಿ ಮನೆಗೆ ಶುರು ಮಾಡುವಾಗ ತಂದೆ ಇರ್ತಾರೆ.
ಹ್ಮ್
ಕೆಲವು ಜನ ಕೇಳಿದ್ರು ನನ್ನ ಸಂಬಂಧಿಕರು, ನೀವು ಕುಡಿಯೋ ನೀರು ಏನು ಮಾಡ್ತೀರಿ ಬಾವಿಗೆ ಅಂತ.
ಹ್ಮ್
ನೀರು ಸಿಕ್ತಂತ ಹೇಳಿ ಧೈರ್ಯದಲ್ಲಿ ಸುರಂಗ ತೆಗೆದು ಇಲ್ಲೇ ನೀರು ಸಿಕ್ಕಿ ನಮಗೆ ಮನೆ.
ಹ್ಮ್
ಈ ಮನೆ ಅದೇ ಅರವತ್ತೊಂದು ಏಪ್ರಿಲ್ ಹತ್ತೊಂಬತ್ತಕ್ಕೆ ಮನೆ ಒಕ್ಕಲಾಗಿದ್ದು, ಆವಾಗಲೇ ಅದೇ ನೀರು ಉಪಯೋಗ ಆಗಿದ್ದು ನಮಗೆ ಅಷ್ಟು.
ಹ್ಮ್ ಹ್ಮ್ ಓಕೆ, ಇವಾಗ ತುಂಬಾ ಕಡೆ ನೋಡೋದಿದ್ರೆ ಬಾವಿನ ಮಾಡ್ತಾರೆ, ಬಟ್ ನೀವು ಸುರಂಗ ಮಾಡಿದ್ದೀರಾ.
ಬಾವಿ ಅದೇ ಸರ್.
ಬಾವಿ ಮಾಡ್ಕೊಂಡಿದ್ದೀರಾ ಇಲ್ಲ ಇದು ಮಾತ್ರ?
ಇಲ್ಲ ಇಲ್ಲ ಬಾವಿ ಬಾವಿ ಮಾಡಿಲ್ಲ, ಬಾವಿ ಮಾಡಿಲ್ಲ.
ಹಾ, ಇವಾಗ ಬೋರ್ ಹಾಕಿದ್ರೆ ನೀರ್ ಕಮ್ಮಿ ಆಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಇಲ್ಲಿ ಎಫೆಕ್ಟ್ ಆಗಿದೆ?
ಅಲ್ಲ, ನಮಗೆ ಯಾವುದೂ ಆಗಿಲ್ಲ. ಇಲ್ಲಿ ಸುತ್ತಮುತ್ತ ಎಷ್ಟು ಬೋರ್ ಆದರೂ ಕೂಡ ನಮಗೆ ಸುರಂಗ ನೀರಿಗೆ ಯಾವುದೇ ತೊಂದರೆ ಆಗಿಲ್ಲ.
ಹಾ
ಯಾವ ಇಲ್ಲ ಬೋ ಬೋರಿ ನಾವು ಈಗ ಒಂದು ಎರಡು ವರ್ಷ ಹಿಂದೆ ಬೋರ್ ತೆಗೆದೆವು.
ಹ್ಮ್ ಓಕೆ, ಬೋರ್ ತೆಗೆದುಕೊಂಡಿದ್ದೀರಾ ಇಲ್ಲ ಇದ್ರಿಂದಾನೇ? ಹ್ಮ್
ಅಲ್ಲಿ ಧಾರಾಳ ನೀರಿಲ್ಲ, ನೀರು ಉಂಟು, ಮನೆ ಉಪಯೋಗಕ್ಕೆ ಹೇಳುವಷ್ಟು ಉಂಟು ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಜಾಸ್ತಿ ತೋಟಕ್ಕೆ ವಿಶೇಷವಾಗುವಷ್ಟು ಪ್ರಯೋಜನ ಅಷ್ಟು ಇಲ್ಲ ಅದರಲ್ಲಿ.
ಹ್ಮ್ ಪ್ರತಿ ವರ್ಷ ಕ್ಲೀನಿಂಗ್ ಎಲ್ಲ ಮಾಡ್ತೀರಾ?
ಯಾ ಈ ಸುರಂಗದ ಕೆಲಸ ಯಾವುದೇ ಕೆಲಸ ಮಾಡೋದಿಲ್ಲ, ವರ್ಷ ಏನು ಮಾಡೋದಿಲ್ಲ, ಕ್ಲೀನಾಗಿರುತ್ತೆ.
ಹ್ಮ್ ಹಾ, ಕ್ಲೀನ್ ಆಗಿರುತ್ತೆ ಹಾಗಾಗಿ. ಹಾ, ಇವಾಗ ಏನ್ ಇವಾಗ ಓಪನ್ ಇರುತ್ತಲ್ಲ, ಹಾಗಾಗಿ ಒಳಗೆ ಏನಾದ್ರೂ ಹೋಗುತ್ತೆ ಅನ್ನುವಂತ ಭಯ.
ಅದು ಒಳಗೇನು ಇದರೊಳಗೆ ಯಾವ ಇದು ಹೋದರೆ ಇದರೊಳಗೆ ನೀರು ಏನಾದರೂ ಹೋದರೂ ಕೂಡ ಅಳಗಿಂದ ನೀರು ತೆಗೆಯುವ ಸ್ವಲ್ಪ ಮಣ್ಣು ಮೆತ್ತಗಿದ್ದ ಮಣ್ಣು ಬೀಳಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ಆವಾಗಲೇ ನಾವು ಕರಿಗಲ್ಲನ್ನು ತಂದು ಸೈಜ್ ಮಾಡಿ ತುಂಡು ಮಾಡಿ ಕಲ್ಲು ಎರಡು ಸೈಡ್ ಕಲ್ಲಿಟ್ಟು ಕಲ್ಲಿಟ್ಟು ಮೇಲೆ ಕಲ್ಲು ಮುಚ್ಚಿ ಅದರ ಮೇಲೆ ಮಣ್ಣು ಹಾಕಿ ಜಲ್ಲಿ ಹಾಕಿ ಮುಚ್ಚಿಟ್ಟಿದ್ದೇವೆ.
ಹ್ಮ್ ಹ್ಮ್
ಆಮೇಲೆ ಮಳೆಗೆ ಸ್ವಲ್ಪ ಮಣ್ಣು ಬಿತ್ತು, ಆದರೆ ನಮ್ಮ ನೀರಿಗೆ ಯಾವುದೇ ಇದು ಬೀಳುವುದಿಲ್ಲ, ಏನು ಹಾಳಾಗೋದಿಲ್ಲ, ಅಷ್ಟು ಕ್ಲೀನಾಗಿ ಬರ್ತದೆ ನೀರು.
ಹ್ಮ್ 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 ಹ್ಮ್
ನೀನು ಅಷ್ಟು ಕ್ಲೀನಾಗಿ ಬರ್ತದೆ ನೀರು. ಅದು ಅದು ನೂರೈವತ್ತು ಫೀಟ್ ಒಳಗೆ ಇರುವುದಲ್ಲ, ಅಷ್ಟು ನೀರು ತಂಪಾಗಿ ಬರ್ತದೆ, ಐಸ್ ನೀರು ಥರನೇ ಬರ್ತಾ ಇದೆ.
ಹಾ ಹೌದು. ಹಾ ಹಾ ಹೋಗುವಾಗ್ಲೂ ನಮಗೆ ತಂಪು ತಂಪು ಕೂಲ್ ಕೂಲ್ ಫೀಲ್ ಕೊಡುತ್ತೆ.
ಅಷ್ಟು ತಂಪು, ಅಷ್ಟು ಅಷ್ಟು ತಂಪಿದೆ.
ಹಾ ಓಕೆ, ಇವಾಗ ಆ, ತುಂಬಾ ಜನ ಇಲ್ಲಿಗೆ ಬಂದಾಗ ವಿಸಿಟ್ ಮಾಡಿದಾಗ ನೋಡಿರುವಂತದ್ದು ಅಥವಾ ಅವರ ಊರಲ್ಲಿ ಹೋಗಿ ಈ ತರನೇ ಸುರಂಗ ಮಾಡಿರೋದು, ಆ ತರ ಏನಾದ್ರೂ ಆಗಿದ್ಯಾ ಹೇಗೆ ಅಂತ?
ತೆಗೆದು ತೆಗೆದಿರ್ಬೋದು, ಆದರೆ ಇಂಥ ಮಣ್ಣು ಇಂಥ ಮುರ ಮಣ್ಣಿನಲ್ಲಿ ಮಾತ್ರ ತೆಗೆಯುವುದಷ್ಟೇ, ಮೆತ್ತಗಿನ ಮಣ್ಣಲ್ಲಿ ಸುರಂಗ ತೆಗೆಯುವಾಗಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಕಾಸರಗೋಡು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಉಡುಪಿಯಲ್ಲಿ ಇರ್ಬೋದು, ಅಲ್ಲಿ ಎಲ್ಲ ನೀರು ಸುರಂಗ ತೆಗಿಬೋದು.
ಹ್ಮ್ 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 ಇವಾಗ ನಿಮ್ಮ ಮನೆಯಲ್ಲಿ
ಎಷ್ಟು ಬೆಟ್ಟ ಇದ್ದರು ಬೆಟ್ಟ ಇದ್ದರೂ ಕೂಡ ಇಲ್ಲಿ ಪಕ್ಕದ ಮನೆ ದೊಡ್ಡಪ್ಪನ ಮಕ್ಕಳಲ್ಲಿ ಅಲ್ಲಿಯೂ ಸುರಂಗ ತೆಗೆ ಅಲ್ಲಿಯೂ ನೀರು ಕುಡಿಯೋ ನೀರು ಇದೇ ನೀರು ಸುರಂಗ ನೀರು.
ಹ್ಮ್ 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 ಇವಾಗ ಎರಡು ನಿಮ್ಮ ಮನೆಯಲ್ಲೇ ಇದೆ ಸುರಂಗ. ಈ ಭಾಗದಲ್ಲಿ ಒಂದೆಷ್ಟು ಅಂದಾಜು ಇರ್ಬೋದು ಅಂತ ಸುರಂಗ?
ಹೌದು, ಇಲ್ಲಿ ಒಂದು ನಾಲ್ಕು ಮನೆಯಲ್ಲಿ ಒಂದು ಮನೆ ಹಾಗೆ ಸುರಂಗ ಇರ್ಬೋದು ಸಾಧಾರಣ ಅಂದಾಜು.
ಹ್ಮ್ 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 ಓಕೆ.
ನಮ್ಮ ಗ್ರಾಮದಲ್ಲೇ ನೋಡಿದರೆ ನಾಲ್ಕಲ್ಲಿ ಒಂದು ಅಂದರೆ ನೂರು ಮನೆ ಇದ್ದರೆ ಇಪ್ಪತ್ತೈದು ಸುರಂಗ ಇರ್ಬೋದು.
ಹ್ಮ್ ಓಕೆ, ಮಕ್ಕಳು, ಪುಟ್ಟ ಮಕ್ಕಳು ಅವರು ಹೇಳ್ತಾರ ಹೇಗೆ ಅಂತ, ನಾವು ಕೂಡ ಒಂದು ಸುರಂಗ ಮಾಡುವ ಅಂತ ಏನಾದ್ರು ಹೇಳ್ತಾರ ಹೇಗೆ ಅಂತ ಹೇಳ್ತಾರಾ?
ಇವ ನನ್ನ ಮೊಮ್ಮಗ,
ನಿಮಗೂ ಮಾಡೋ ಇಂಟ್ರೆಸ್ಟ್ ಇದೆಯಾ?
ಅವನಿಗೆ ಅದಲ್ಲೆಲ್ಲ ಇಂಟ ಅಲ್ಲಿ ಅದಲ್ಲೆಲ್ಲ ಇಷ್ಟ ಇದೆ ಅವನಿಗೆ.
ಹ ಹ್ಮ್ ಮಾಡ್ಬೇಕು, ಮಾಡುವಂತ ಇದಿದೆ, ಇಂಟ್ರೆಸ್ಟ್ ಇದೆ. ಹ್ಮ್ ನಿಮ್ಮ ಹೆಸರು?
ಮೈತ್ರೇಯ ರಾಮ.
ಮೈತ್ರೇಯ ರಾಮ. ಓಕೆ, ನೀವು ಅಜ್ಜನ ಸ್ಫೂರ್ತಿಯನ್ನ ತಕೊಂಡು ನೀವು ಕೂಡ ಸುರಂಗ
ಹ್ಮ್.
ಅವನಿಗೆ ಅವನಿಗೆ ಎಲ್ಲವೂ ಬೇಕು ಅಂತಲೇ ಇದೆ ಕೃಷಿಯಲ್ಲಿ.
ಮಾಡಿ. ಹಾ, ಎಲ್ಲದ್ರಲ್ಲೂ ಇಂಟ್ರೆಸ್ಟ್ ಇದೆ.
ಹೌದು, ಈಗ ಅವನಿಗೆ ಎಂಟನೇ ಕ್ಲಾಸ್ ಆಗಿ ಈಗ ಒಂಬತ್ತಕ್ಕೆ ಬರ್ತಾ ಇದ್ದಾನೆ.
ಹ್ಮ್. ಓಕೆ. ಹಾ ಹ್ಮ್ ಇವಾಗ ಸುರಂಗ ನೋಡಿದ್ವಿ ನಾವು, ನಿಂತ್ಕೊಳ್ಬೋದು, ಸ್ವಲ್ಪ ಜಾಗ ಉಳಿಯುತ್ತೆ ಅಷ್ಟೇ.
ಅಶ್ ಅಷ್ಟೇ.
ಬಟ್ ಇವಾಗ ಒಳಗ್ ಹೋದಾಗ ಅದ್ರ ಮಣ್ಣು ಎಲ್ಲ ಹೊರಗ್ ತರುವಂತದ್ದು ಹೇಗ್ ಮಾಡಿದ್ರಿ ಅಂತ?
ಅದು ಮಣ್ಣು ಅಗೀಲಿಗೆ ಒಬ್ಬ ಅಗೀತಾನೆ, ಮತ್ತು ಚಿಕ್ಕ ಮಕ್ಕಳಾದರೆ ಮಣ್ಣು ಹೊತ್ಕೊಂಡು ಬರ್ತಾರೆ ತಲೆಯಲ್ಲಿ ಬಟ್ಟೆ ಬಟ್ಟೆ ಇಟ್ಟು, ಇಲ್ಲಾಂದರೆ ನಾವು ಹಾಳೆಯಲ್ಲಿ ಹಿಡ್ಕೊಂಡು ಬರ್ತೇವೆ.
ಹ್ಮ್ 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 ಹ್ಮ್
ಹಾಳೆಯಲ್ಲಿ, ಅಡಿಕೆ ಮರದ ಹಾಳೆಯಲ್ಲಿ ಮಣ್ಣು ತುಂಬಿ ಅದನ್ನು ಅದನ್ನು ಎಳ್ಕೊಂಡು ಹೊರಗೆ ಬರ್ತೇವೆ. ಆ ಥರ ಮಾಡಿದ್ವಿ.
ಹ್ಮ್ ಓಕೆ, ತುಂಬಾ ಕಷ್ಟ ಇದೆ, ಸುಲಭ ಅಂತೂ ಇಲ್ಲ.
ಬ ಇಲ್ಲ ಇಲ್ಲ ನಾವು
<laughs> ಓಕೆ, ಇವಾಗ ಮಣ್ಣು ಬಿದ್ದಿದೆ ಅಂತ ಹೇಳಿದ್ರಲ್ಲ, ಅದನ್ನ ತೆಗೆಸುವಂತ ಕೆಲಸವನ್ನ ಏನಾದ್ರೂ ಮಾಡ್ಬೇಕು ಅಂತ ಇದ್ದೀರಾ, ಇಲ್ಲ ಮಾಡುವಂತ ಪ್ರಯತ್ನ ಮಾಡಿದ್ರಾ ಹೇಗೆ?
ಆದರೆ ಈಗ ಈಗ ಅದು ಮಾಡುವ ಇದರಲ್ಲಿ ಇಲ್ಲ.
ಹಾ,
ಯಾಕಂದರೆ ಮಾಡೋ ಸ್ಥಿತಿ ತೆಗೆದ್ರೆ ವಾಪಸ್ ಮೇಲೆ ಬಿದ್ದರೆ ಮತ್ತೆ ತೊಂದರೆ ಆಗುತ್ತೆ ಅಂತ.
ಹೌದು ಹೌದು. ಹ್ಮ್
ನಮಗೆ ನೀರು ಬರ್ತಾ ಇದೆ, ಇಡೀ ವರ್ಷ ಬರ್ತದೆ, ಹಾಗೆ ನಾವು ತೆಗೆಯುವ ಇದಿಲ್ಲ ಅದ್ರಲ್ಲಿ.
ಹ್ಮ್ ಓಕೆ, ಇವಾಗ ಇಲ್ಲಿ ಗುಡ್ಡ ಇದೆ, ಅದರ ಮೇಲೆ ತೋಟ ಇದೆ, ಅಷ್ಟೊಂದು ಧೈರ್ಯ ಹೇಗೆ ಅಂತ? <laughs>
ಅದು ನಮಗೆ ಶುರು ಈ ಸುರಂಗ, ಆ ಸುರಂಗದ ಬಗ್ಗೆ ನೆನಪಿಲ್ಲ.
ಹ್ಮ್ ಹ್ಮ್
ನನ್ನ ತಂದೆಯವರೇ ಅಂದಾಜು ಮಾಡ್ತಾ ಇದ್ರು. ಇದಕ್ಕೆ ಮೇಲೆ ನೀರು ಹೇಳೋರೊಬ್ಬರು ಬಂದು ಗುಡ್ಡದಲ್ಲಿ ಮೇಲೆ ಹೋಗಿ ಈ ಪಾಯಿಂಟ್ ನೀರು ತೆಗೀರಿ ಹೇಳಿದ್ರು ಸುರಂಗಕ್ಕೆ.
ಹ್ಮ್. ಹ್ಮ್
ಅದೇ ಲೆಕ್ಕಾಚಾರಕ್ಕೆ ಇಲ್ಲಿ ತೆಗೆದ ಸುರಂಗ ನಾವು ಅದೇ ಇದರಲ್ಲಿ ಅಷ್ಟು ದೂರಕ್ಕೆ.
ಹ್ಮ್
ಅದು ನನಗೆ ಅವರು ಹೇಳಿದ ದೂರ ಸ್ವಲ್ಪ ಜಾಸ್ತಿ ಸಿಗಲಿಲ್ಲ.
ಹ್ಮ್
ಆ ವರ್ಷ ನಿಲ್ಲಿಸಿ ಮತ್ತೆ ಒಂದು ಒಂದು ಎರಡು ವರ್ಷ ಕಳೆದ ಮೇಲೆ ಇನ್ನೊಬ್ಬರು ನೀರು ಹೇಳುವವರು ಊರಿಗೆ ಬಂದಿರೋ ಅವರನ್ನು ಕರ್ಕೊಂಡು ಹೋದ್ವಿ.
ಹ್ಮ್
ಅವ್ರು ಹೇಳಿದ್ರು ನೀರು ಕೆಳಗೆ ಉಂಟು, ಒಂದು ಎರಡು ಫೀಟ್ ಆಳ ಮಾಡಿ ಅಂತ.
ಹ್ಮ್
ಹಾಗೆ ವಾಪಸ್ ನಾವು ಒಂದು ಹತ್ತು ಇಪ್ಪತ್ತು ಫೀಟ್ ತೆಗೆಯುವಾಗ ನೀರು ಸಿಕ್ಕಿತ್ತು ನಮಗೆ.
ಹ್ಮ್
ಅದು ಸ್ವಲ್ಪ ಸ್ವಲ್ಪ ಮಣ್ಣು ಬೀಳಕ್ಕೆ ಶುರುವಾಯ್ತು, ಸೇಡು ಮಣ್ಣು ಥರ.
ಹ್ಮ್
ಮತ್ತೆ ಅದಕ್ಕೆ ಕಲ್ಲು ಹಾಕಿ ಕಟ್ಟಿ ನಾವು ಸರಿ ಮಾಡಿದ್ದು ಬೀಳದಾಗೆ.
ಹ್ಮ್ ಓಕೆ ಹ್ಮ್ ಹ್ಮ್
ಮತ್ತು ಪೈಪ್ ಹಾಕಿಟ್ವಿ, ನೀರು ಬರ್ತಾ ಇದೆ, ಆ ಕಲ್ಲಿನ ಮಣ್ಣಿನ ಮೇಲಕ್ಕೆ ನೀರು ಮಣ್ಣು ಬೀಳುತ್ತದೆ ಅಷ್ಟೇ, ಮತ್ತೆ ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಓಕೆ.
ತೊಂದರೆ
ಹಿಂದಿನ ಕಾಲದವರು ನೀರಿಗಾಗಿ ಕಂಡುಕೊಂಡಂತ ವಿಧಾನ ಇದು. ಇವಾಗ ಸುರಂಗ ಮಾಡಿದ್ರು ಕೂಡ ನೀರು ಸಿಗುತ್ತೆ.
ಹ್ಞೂ ಸಿಕ್ಬೋದು, ಈ ಥರ ಈ ಥರ ಮಾಡಿದ್ರೆ ಸಿಗ್ತದೆ.
ಹ್ಮ್ ಹ್ಮ್
ಈಗ ಮಾಡುವ ಕೂಲಿ ಜನ ಇಲ್ಲ ಮಾಡುವವರಷ್ಟೇ. ಈಗ ಈಗ ಅಷ್ಟೇ, ಇದು ಇಂಥದ್ರ ಒಳಗೆ ಮಣ್ಣಿನ ಒಳಗೆ ಹೋಗಲಿಕ್ಕೆ.
ಹೌದು, ಸ್ವಲ್ಪ ಭಯ ಪಡ್ಬೋದು ಕೂಡ, ಈ ತರ ಕತ್ತಲೆ ಇದೆ ಹೋಗುದು. ವೀಕ್ಷಕರೇ, ಸುರಂಗದ ಒಳಗೆ ಕೂಡ ನಾವು ಬಂದಿದ್ದೀವಿ. ಇವಾಗ ಒಳಗೆ ಹೋಗಿ ನೋಡಿ ಬಂದ್ವಿ. ನಿಜವಾಗ್ಲೂ ನಾವು ಪರಿಶುದ್ಧವಾದ ನೀರು, ಪರಿಶುದ್ಧವಾದ ನೀರು ಅಂತ ಹೇಳ್ತೀವಲ್ವಾ, ಇದೇ ನಿಜವಾಗ್ಲೂ ಪರಿಶುದ್ಧವಾಗಿರುವಂತಹ ನೀರು. ಸುಮಾರು ಅರವತ್ತ ನಾಲ್ಕು ವರ್ಷಗಳಿಂದ ಇವರು ಕುಡಿಯೋದಿಕ್ಕೆ, ಮನೆಗೆ ಬೇಕಾಗಿರುವಂತಹ ಕೆಲಸ ಕಾರ್ಯಗಳಿಗೆ, ಅದರ ಜೊತೆಗೆ ತೋಟಕ್ಕೆ ಕೂಡ ಇದೇ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡದ ಹಲವು ಭಾಗಗಳಲ್ಲಿ ಇಂದಿಗೂ ಕೂಡ ಇಂತಹ ಸುರಂಗಗಳು ಜೀವಂತವಾಗಿದೆ. ಭಗೀರಥ ಪ್ರಯತ್ನದ ಮೂಲಕ ಮಾಡಿರುವಂತಹ ಸುರಂಗವನ್ನ ಜೀವಂತವಾಗಿ ರೈತರು ಕಾಪಾಡಿಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ಇನ್ನೊಂದು ವಿಶೇಷ. ಸುಮಾರು ಅರವತ್ತ ನಾಲ್ಕು ವರ್ಷ ಆಗಿದೆ ಈ ಒಂದು ಸುರಂಗಕ್ಕೆ. ಇವಾಗ್ಲೂ ನಾವು ನೋಡಿದ್ವಲ್ಲ ಯಾವ ರೀತಿ ಆಗಿದೆ ಅಂತ. ಒಳಗಂತೂ ತುಂಬಾನೇ ತಂಪಾದ ಫೀಲ್ ಅನ್ನ ಕೊಡುತ್ತೆ. ಬಿಸಿಲು ಬೇರೆ ಇದೆ, ಹಾಗಾಗಿ ಈ ಸುರಂಗದ ಒಳಗ್ ಬಂದ್ರೆ ನಿಮಗೆ ತಂಪಾದ ಫೀಲ್ ಅನ್ನ ಕೊಡುತ್ತೆ. ನೀವು ಕೂಡ ತುಂಬಾ ಕಡೆಯಲ್ಲಿ ಸುರಂಗವನ್ನ ನೋಡಿರ್ಬೋದು. ಅವರು ಯಾವ ರೀತಿಯಾಗಿ ಈ ಒಂದು ಸುರಂಗವನ್ನ ಮಾಡ್ಬೇಕಾದ್ರೆ ಪರಿಶ್ರಮ ಪಟ್ಟಿದ್ದಾರೆ ಅನ್ನೋದನ್ನ ಕೂಡ ನಮಗೆ ಮಹಾಬಲೇಶ್ವರ ಭಟ್ ಅವರು ಹೇಳಿದ್ರು. ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯಾದಂತಹ ಆಧುನಿಕ ತಂತ್ರಜ್ಞಾನಗಳು ಇಲ್ಲದಂತಹ ಸಂದರ್ಭಗಳಲ್ಲಿ ತಮಗೆ ಬೇಕಾಗಿರುವಂತಹ ನೀರನ್ನ ಪಡೆಯೋದಿಕ್ಕಾಗಿ ಅವರು ಕಂಡುಕೊಂಡಂತಹ ಒಂದು ವಿಧಾನ ಅಂತ ಹೇಳಿದ್ರೆ ಈ ಒಂದು ಸುರಂಗ. ಅದನ್ನ ಇವತ್ತೂ ಕೂಡ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಅವರು ಯೂಸ್ ಮಾಡ್ತಾ ಇರುವಂತದ್ದು ಇದೇ ಸುರಂಗದ ನೀರು. ನೀವು ಕೂಡ ಇಂತಹ ಸುರಂಗವನ್ನ ನೋಡ್ಬೇಕು ಅಂತ ಅನ್ಕೊಳ್ಳೋರು ಖಂಡಿತವಾಗ್ಲೂ ಈ ಭಾಗಕ್ಕೆ ಬಂದ್ರಿ ಅಂತ ಹೇಳಿದ್ರೆ, ಅಂದ್ರೆ ಬೆಟ್ಟಂಪಾಡಿಯ ಆ ದರ್ಬೆಗೆ ಬಂದ್ರಿ ಅಂತ ಹೇಳಿದ್ರೆ ಇಂತಹ ಸುರಂಗಗಳನ್ನ ನೋಡ್ಬೋದು. ಒಳಗ್ ಬಂದು ಅದನ್ನ ಯಾವ ರೀತಿ ಆಗಿದೆ ಅಂತ ಫೀಲ್ ಕೂಡ ಮಾಡ್ಬೋದಾಗಿದೆ. ಇವತ್ತಿನ ಕಾರ್ಯಕ್ರಮವನ್ನ ವಿಶೇಷವಾಗಿ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂತ ವಿಚಾರವನ್ನ ತಿಳಿಸ್ತಾ ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Vivekananda ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್.
ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.